ಈಗ ಎದ್ದು ಬಿಡ್ತಾನೆ ಬಿಡೋರು. ಹೌದಲ್ಲ? ಈಗ ಈ ಖರೀದಿ ಕೇಂದ್ರವನ್ನು ಉದ್ಘಾಟನೆ ಮಾಡ್ಲಿಕ್ಕೆ ಬಂದಂತ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ಅಜ್ಜವರು ಈ ರಿಬ್ಬನ್ ಕಟ್ ಮಾಡಿ ಪರಮ ಪೂಜ್ಯ ಜೈ ಜವಾನ್, ಜೈ ಜವಾನ್. ಇದೀಗ ಈ ಖರೀದಿ ಕೇಂದ್ರವನ್ನ ಉದ್ಘಾಟನೆ ಮಾಡಿದಂತ ನಮ್ಮೆಲ್ಲರ ಹೆಮ್ಮೆಯ ಜಿಲ್ಲಾಧಿಕಾರಿಗಳು ಈ ಖರೀದಿ ಕೇಂದ್ರ ಪ್ರೊಸೆಸ್ ಏನೇನಾಯ್ತು, ಏನೇನಿಲ್ಲ, ಏನಾಗತ್ತೆ ಅಂತಕ್ಕಂಥದ್ದನ್ನ ವಿಸ್ತಾರವಾಗಿ ಹೇಳ್ತಾರೆ. ಯಾವ ರೀತಿ ಅನ್ನೋದ್ರ ಬಗ್ಗೆ ನಾವೆಲ್ಲ ಶಾಂತವಾಗಿ ಕೇಳೋಣ. ಯಾರು ಕೂಡ ಪ್ರಶ್ನೆ ಮಾಡೋದು ಬೇಡ, ಯಾರು ಒಬ್ರು ಮಾಡೋಣ, ಏನಾದ್ರು ಡೌಟ್ಸ್ ಇದ್ರೆ, ಹೌದಾ? ತೀರ್ಮಾನ ನಾವು ಆಮೇಲೆ ಸೇರಿ ಮಾಡೋಣ, ಮಾಡ್ಬೋದಾ? ಹಾ, ಯಾಕಂದ್ರೆ ನಾವು ಗೌರವಪೂರ್ವಕವಾಗಿ ಸ್ವೀಕಾರ ಮಾಡ್ಬೇಕು. ಇವತ್ತು ಬಹಳ ಹೆಮ್ಮೆ ವಿಚಾರ ಅಂದ್ರ.
ಎಲ್ರಿಗೂ ನಮಸ್ಕಾರಪ್ಪ. ಕೇಳಿಸ್ತಾ ಇದೆ ಅಲ್ವಾ? ಇವತ್ತು ರಾಜ್ಯದಲ್ಲಿ ಏನು ಮೆಕ್ಕೆಜೋಳದ ಬೆಂಕಿ ಹತ್ತಿದೆ, ಅದಕ್ಕೆ ಮೂಲ ಕಾರಣ ಲಕ್ಷ್ಮೇಶ್ವರ. ಈ ಲಕ್ಷ್ಮೇಶ್ವರದಿಂದ ಬಂದಂತ ಇದನ್ನ ಕೂಗ್ನ ನಾವು ಸರ್ಕಾರದ ಮಟ್ಟಕ್ಕೆ ತಲುಪಿಸಿದ್ವಿ. ಸರ್ಕಾರದ ಮಟ್ಟಕ್ಕೆ ತಲುಪಿಸಿದಾಗಲೂ ಏನೂ ಆಗದೆ ಇದ್ದಾಗ ಜಿಲ್ಲಾ ಮಟ್ಟ ಸಚಿವರನ್ನು ಇಲ್ಲಿ ಕರ್ಕೊಂಬಂದು ಅವ್ರ ಕೈಲೂ ನಾವು ಒಂದು ಆಶ್ವಾಸನೆ ತಗೊಂಡ್ವಿ. ಅದೇ ರೀತಿಯಾಗಿ ಸಚಿವರು ಚೀಫ್ ಮಿನಿಸ್ಟರ್ ಜೊತೆಗೆ ಟೈಮಿಂಗ್ ತಗೊಂಡು ಎರಡು ಬಾರಿ ಮೀಟಿಂಗ್ ಮಾಡಿದ್ರು. ಎರಡು ಬಾರಿ ಮೀಟಿಂಗ್ ಮಾಡಾದ್ಮೇಲೆ ಎರಡನೇ ಮೀಟಿಂಗ್ ಆದ್ಮೇಲೆ ಸಿ ಎಂ ಅವರು ಮೈಸೂರಿಗೆ ಹೊರಟಿದ್ದ ದಾರಿಲಿ ಏರ್ಪೋರ್ಟ್ ಅಲ್ಲಿ ಅವರು ಅನೌನ್ಸ್ ಮಾಡಿದ್ರು, ಹತ್ತು ಲಕ್ಷ ಟನ್ ನಾವು ಮೆಕ್ಕೆಜೋಳನ ರಾಜ್ಯದಲ್ಲಿ ಖರೀದಿ ಮಾಡ್ತೀವಿ ಅಂತ ಹೇಳಿ. ಹತ್ತು ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡಕ್ಕೆ ತೀರ್ಮಾನ ಮಾಡಿ ರೂಪುರೇಷೆ ನಿಗದಿ ಮಾಡ್ತೀವಿ ಅಂತ ಸಿ ಎಂ ಅವರು ಅನೌನ್ಸ್ ಮಾಡಿದ್ರು. ಅದ್ರ ಬೆನ್ನಿಂದ ತೀರ್ಮಾನಗಳು ಮಾಡಕ್ಕೆ ಎರಡು ಮೂರು ದಿನ ಆಯ್ತು. ಈಗ ನಿನ್ನೆ ಹೆಚ್ಚು ಕಮ್ಮಿ ಸಂಜೆಗೆ ತೀರ್ಮಾನ ಕ್ಲಿಯರ್ ಆಗಿ ಒಂದ್ ಹಂತದ ತೀರ್ಮಾನ ಬಂದಿದೆ, ಪೂರ್ಣ ತೀರ್ಮಾನ ಬಂದಿಲ್ಲ. ಒಂದ್ ಹಂತದ ತೀರ್ಮಾನ ಅಂತ ಹೇಳಿದ್ರೆ ಎರಡು ಭಾಗ ಮಾಡಿದ್ದಾರೆ. ಕೆ ಎಂ ಎಫ್ ಅವ್ರಿಗೆ ಒಂದು ಲಕ್ಷ ಟನ್ ತಗೊಳಕ್ಕೆ ಅನುಮತಿ ಕೊಟ್ಟಿದ್ದಾರೆ, ಅವ್ರದ್ದು ಖರೀದಿ ಪ್ರಕ್ರಿಯೆ ಶುರುವಾಗ್ಬೇಕಾ, ಅದು ಒಂದು ಭಾಗ. ಇನ್ನೊಂದು, ಎಲ್ಲೆಲ್ಲಿ ಈ ಎಥನಾಲ್ ಫ್ಯಾಕ್ಟರಿಗಳಿದಾವೆ, ಶುಗರ್ ಕೇನ್ ಫ್ಯಾಕ್ಟರಿಗಳಿದಾವೆ, ಅವರೆಲ್ಲರಿಗೂ ಕಂಪಲ್ಸರಿಯಾಗಿ ಅವ್ರಿಗೆ ಎಷ್ಟೆಷ್ಟು ಟನ್ ಅಲಾಟ್ ಆಗಿದೆ, ಎಷ್ಟು ಎಥನಾಲ್ ಪ್ರೊಡ್ಯೂಸ್ ಮಾಡೋಕ್ಕೆ ಅಲಾಟ್ ಆಗಿದೆ, ಅದರೊಳಗೆ ಫಿಫ್ಟಿ ಪರ್ಸೆಂಟ್ ಐವತ್ತು ಪರ್ಸೆಂಟ್ ಮೆಕ್ಕೆಜೋಳನ ರೈತರಿಂದ ಖರೀದಿ ಮಾಡಬೇಕು. ಇದನ್ನ ನಮ್ಮ ಮಾರ್ಕೆಟಿಂಗ್ ಫೆಡರೇಷನ್ ಮುಖಾಂತರ ಖರೀದಿ ಮಾಡೋಕ್ಕೆ ಅಂತೇಳಿ ತೀರ್ಮಾನ ಮಾಡಿ ನಿನ್ನೆ ಆರ್ಡರ್ಸ್ ಇಶ್ಯೂ ಮಾಡಿದ್ದಾರೆ.
ಹತ್ತು ಲಕ್ಷ ಮೆಟ್ರಿಕ್ ಟನ್ಗೆ ಮುಗೀತದ ಅಂದ್ರೆ ಇದು ಹತ್ತು ಲಕ್ಷ ಮೆಟ್ರಿಕ್ ಟನ್ಗೆ ಮುಗಿಯೋದಿಲ್ಲ. ಇನ್ನು ಮಿಕ್ಕಿದ್ದು ಖರೀದಿ ಮಾಡೋಕ್ಕೆ ಇವತ್ತು ಸಿ ಎಂ ಅವರು ಈ ಪೌಲ್ಟ್ರಿ ಮತ್ತೆ ಪ್ರಾಣಿಗಳಿಗೆ ಆಹಾರ ತಯಾರು ಮಾಡ್ತಾರಲ್ಲ, ಅವ್ರುಗಳ್ದೆಲ್ಲ ಸಭೆ ಮಾಡಿ ಇವತ್ತು ಒಂದು ನಿರ್ಣಯಕ್ಕೆ ಬಂದಿದ್ದಾರೆ. ಅವ್ರಿಗೂ ನಿಗದಿ ಮಾಡಿ ಗುರಿ ನಿಗದಿ ಮಾಡಿದ್ದಾರೆ. ನಾಳೆ ಅದಕ್ಕೂ ಆರ್ಡರ್ಸ್ ಬರ್ತದೆ.
ಏ ತಮ್ಮ, ಆಗಲೇ ಮಾತಾಡ್ಬೇಡ ಅಂತ ಹೇಳಿನಲ್ಲ, ಮೊದಲು ಅವ್ರ ಮಾತು ಮುಗ್ಸೋಣ.
ಈಗ ಸರ್ಕಾರದ ನಿರ್ದೇಶನದಂತೆ ಇವತ್ತಿಂದ ಮೂರು ದಿನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಗುರುವಾರದಿಂದ ಖರೀದಿ ಸ್ಟಾರ್ಟ್ ಮಾಡಬೇಕು. ಖರೀದಿ ಮಾಡ್ಕೊಳ್ಳೋಕೆ ಗುರುವಾರದಿಂದ ಸ್ಟಾರ್ಟ್ ಆಗುತ್ತೆ, ಇವತ್ತಿಂದ ರಿಜಿಸ್ಟ್ರೇಷನ್ ಸ್ಟಾರ್ಟ್. ಇವತ್ತು ಹಲವಾರು ಕಾರಣದಿಂದ ಡಿಲೇ ಆಗಿದೆ, ಹಂಗಂತೇಳಿ ಇನ್ನೊಂದಿನ ಎಕ್ಸ್ಟ್ರಾ ರಿಜಿಸ್ಟ್ರೇಷನ್ ಮಾಡಲ್ಲ. ಇನ್ ಎರಡು ದಿನ ರಿಜಿಸ್ಟ್ರೇಷನ್ ಮಾಡಿಕೊಂಡು ಗುರುವಾರದಿಂದ ಖರೀದಿ ಕೇಂದ್ರ ಸ್ಟಾರ್ಟ್ ಆಗುತ್ತೆ. ಇವತ್ತು ಮಧ್ಯಾಹ್ನ ಎ ಸಿ ಎಸ್ ಡೆವಲಪ್ಮೆಂಟ್ ಅವ್ರ ಜೊತೆ ಮೀಟಿಂಗ್ ಇತ್ತು, ಅದಾದ್ಮೇಲೆ ಸಿ ಎಂ ಜೊತೆಗೆ ಮೀಟಿಂಗ್ ಇತ್ತು. ನಾವು ಎ ಸಿ ಎಸ್ ಜೊತೆ ಮಾತಾಡಿದಾಗ ಐದು ಕ್ವಿಂಟಾಲ್ ಅಂತ ಹೇಳಿರೋದು ಎಲ್ಗೂ ಸಾಕಾಗಲ್ಲ, ಅವರು ಬೆಳೆದಿರೋದ್ರಲ್ಲಿ ನಾವು ಹತ್ತು ಪರ್ಸೆಂಟ್ ಅಷ್ಟೇನೆ ಸಮಾಧಾನ ಮಾಡ್ತೀವಿ ಅಂದ್ರೆ ಸೆಟ್ ಆಗಲ್ಲ, ಅದನ್ನ ರಿವೈಸ್ ಮಾಡಬೇಕು ಅಂತ ಹೇಳಿದ್ವಿ. ಸಿ ಎಂ ಜೊತೆ ಡಿಸ್ಕಷನ್ ಮಾಡಿ ನಾವು ಅದ್ರ ಬಗ್ಗೆ ತೀರ್ಮಾನ ತಗೊಂತೀವಿ ಅಂತ ಹೇಳಿದ್ರು. ಅದು ತೀರ್ಮಾನ ಏನಾಗಿದೆ ಅಂತ ನನ್ಗಿನ್ನ ತಲುಪಿಲ್ಲ, ಬಟ್ ಅದು ಚೇಂಜ್ ಆಗೋ ಸಾಧ್ಯತೆ ಬಹಳ ಹೆಚ್ಚಿದೆ. ಯಾಕಂದ್ರೆ ನನ್ನಂಗೆ ಒಂಬತ್ತು ಜನ ಡಿ ಸಿ ಸಿ ಇದ್ದವರನ್ನು ಎಲ್ಲರೂ ಕೇಳಿದ್ದೀವಿ. ನಾವು ಐದು ಕ್ವಿಂಟಾಲ್ ಅಂತ ಹೇಳಿದ್ರೆ ಒಪ್ಪಿಗೆ ಇಲ್ಲ, ಇದು ಏನೂ ಹೆಲ್ಪ್ ಆಗೋದಿಲ್ಲ ಅಂತ ನಾವು ನಮ್ಮ ಅನಿಸಿಕೆನ ವ್ಯಕ್ತಪಡಿಸಿದ್ದೀವಿ. ಅದನ್ನ ಯಾಕಂದ್ರೆ ಅವರು ಸಿ ಎಂ ಜೊತೆ ಡಿಸ್ಕಸ್ ಮಾಡದೆ ತೀರ್ಮಾನ ತಗೊಳಕ್ ಆಗದೆ ಇರೋದ್ರಿಂದ ಸಿ ಎಂ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ತೊಂಬತ್ತು ಭಾಗ ಬದಲಾಗುತ್ತೆ ಅನ್ನೋದು ನಂಬಿಕೆ ನಮಗಿದೆ. ಎಷ್ಟಾಗತ್ತೆ ಅನ್ನೋದು ನನಗೇನೆ ಗೊತ್ತಿಲ್ಲ. ಇದು ಇವತ್ತಿಗೆ ಇರುವಂತ ಪರಿಸ್ಥಿತಿ. ನಾಳೆಯಿಂದ ರಿಜಿಸ್ಟ್ರೇಷನ್ ಅಲ್ಲೇ ಆಗುತ್ತೆ. ಈಗ ಒಂದು ಮೂರು ಜನದೇನೋ ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಅವ್ರದ್ದು ಕಾಪೀಸ್ ಕೊಡ್ತೀವಿ. ಈಗ ನಾಳೆಯಿಂದ ಬೆಳಗ್ಗೆಯಿಂದ ಅಥವಾ ಈಗಿನ ಅಲ್ಲಿ ಯಾರನ್ನ ರಿಜಿಸ್ಟರ್ ಮಾಡ್ತೀವಿ ಅಂದ್ರೆ ಅಲ್ಲೂ ತಗೊಂತಾರೆ. ಇವಾಗ ಲೇಟ್ ಆಗಿದೆ ಅನ್ನೋದಕ್ಕೋಸ್ಕರ ಬೆಳಗ್ಗೆಯಿಂದ ಅಂತ ಹೇಳಿದೆ. ಸೊ ನಾಳೆಯಿಂದ ರಿಜಿಸ್ಟ್ರೇಷನ್ ಮಾಡ್ಬೋದು. ಈ ನಾಳೆ ಏನಾರ ತೀರ್ಮಾನ ಆದ್ರೆ ಐದು ಕ್ವಿಂಟಾಲ್ ಬದಲು ಹತ್ತಾಗ್ಬೋದು, ಹದಿನೈದು ಆಗ್ಬೋದು. ಅದು ಏನ್ ಹೇಳ್ತಾರೆ ಅದರಂತೆ ಗುರುವಾರದಿಂದ ತಗೊಳಕ್ ಸ್ಟಾರ್ಟ್ ಮಾಡಿ. ಇವತ್ತಿಗೆ ಇದು ಪರಿಸ್ಥಿತಿ.
ಈ ನೋಂದಣಿ ಕೇಂದ್ರ ಏನು ನೋಂದಣಿ ಕೇಂದ್ರ ಖರೀದಿ ಕೇಂದ್ರವನ್ನ ಸಾಂಕೇತಿಕವಾಗಿ ಈ ವೇದಿಕೆ ಮೇಲೆ ಏನು ಮಾತು ಕೊಟ್ಟಿದ್ರು ಆ ಪ್ರಕಾರ ಉದ್ಘಾಟನೆಯನ್ನ ಮಾಡಿದ್ದಾರೆ. ಮೊದಲೊಂದು ದೊಡ್ಡ ಚಪ್ಪಾಳೆಯನ್ನ ಅವ್ರಿಗೆ ಕೊಡೋಣ. ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಯಾರು ಕಣ್ ತೆರೀತಿದ್ದಿಲ್ಲ, ರಾಜ್ಯದಲ್ಲೇ ಮೆಕ್ಕೆಜೋಳದ ಬಗ್ಗೆ ಕಣ್ ತೆರೀತಿರಲಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ನಿರಂತರ ಸಂಪರ್ಕದಲ್ಲಿದ್ದರು. ಪಾಪ ಭಾರಿ ಒಂದು ಎರಡು ಮೂರು ಸಲ ಬೆಂಗಳೂರಿಗೆ ಹೋಗಿ ಈ ನಿಟ್ಟಿನಲ್ಲಿ ಬಹಳಷ್ಟು ಕೆಲಸವನ್ನ ಮಾಡಿದ್ರೆ ಸಾಲಂಗಿಲ್ಲ, ರೈತರು ಕೂಡ ಒಪ್ಪಂಗಿಲ್ಲ. ಅದು ಸರ್ಕಾರದಲ್ಲಿ ಒಂಬತ್ತು ಜಿಲ್ಲಾಧಿಕಾರಿಗಳು ಕೂಡ ಇದೇ ಒಂದು ಸಂದೇಶವನ್ನ ಎ ಸಿ ಎಸ್ ನವರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಆ ನಿರ್ಣಯ ಸರ್ಕಾರ ಹಂತದಲ್ಲಿ ಇರೋದ್ರಿಂದ ಒಂದ್ ಎರಡು ಮೂರು ದಿನ ಏನು ಖರೀದಿ ಕೇಂದ್ರ ಪ್ರಾರಂಭ ಆಗುತ್ತೆ. ಈಗ ನೋಂದಣಿ ಕೇಂದ್ರ ಪ್ರಾರಂಭ ಆಯ್ತು. ಖರೀದಿ ನೋಂದಣಿ ಮತ್ತು ಖರೀದಿ ನಾನು ಆರ್ಡರ್ ಕೂಡ ನೋಡಿದೀನಿ. ಮೂರ್ ದಿನ ನೋಂದಣಿ ಆಗತ್ತೆ, ನಾಲ್ಕನೇ ದಿನದಿಂದ ಕೂಡ ನೋಂದಣಿ ಮತ್ತು ಖರೀದಿ ಎರಡು ಪ್ರಾರಂಭ ಆಗುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ಏನೋ ಒಂದು ಸ್ಪಷ್ಟ ನಿರ್ದೇಶನವನ್ನು ಕೊಟ್ಟಿದ್ದಾರೆ, ಅವರಿಗೆ ಒಂದು ಅಭಿನಂದನೆಗಳನ್ನು ಹೇಳೋಣ. ಈಗ ನಾವು ಕೇಳಬೇಕಾಗಿರೋದು ಮಾನ್ಯ ಜಿಲ್ಲಾಧಿಕಾರಿಗಳು ಸಾಹೇಬ್ರೆ, ಈ ಕೇಂದ್ರ ಎಲ್ಲಿ ನಾವು ಈ ನಮ್ಮ ಲಕ್ಷ್ಮೇಶ್ವರದಲ್ಲಿ, ಯಾಕಂದ್ರೆ ಇದು ಮೊದಲು ಗದಗ ಜಿಲ್ಲೆ ರಾಜ್ಯದಲ್ಲೇ ಪ್ರಥಮ ಅನ್ಸುತ್ತೆ ನಮ್ಗೆ ಅಲ್ವಾ ಸರ್, ಇವತ್ತು ಓಪನ್ ಆಗಿರುವಂತಹ ನೋಂದಣಿ ಕೇಂದ್ರ ಒಂದು ಸಾಯಂಕಾಲ, ಈಗ ಸಾಯಂಕಾಲ ಒಂದು ಬಾಗಲಕೋಟೆ, ಒಂದು ಲಕ್ಷ್ಮೇಶ್ವರದಲ್ಲಿ ಆಗಿರುವಂತದ್ದು. ಹಾಗಾಗಿ ಈಗ ನಮ್ದು ಪ್ರಶ್ನೆ ಇರುವಂತದ್ದು ಸರ್, ಇದು ಬಹಳಷ್ಟು ಬೆಳೆಗಾರರ ಸಮಸ್ಯೆ. ಈ ಏನು ಒಬ್ಬೊಬ್ರು ಮಿನಿಮಮ್ ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಬೆಳೆಯುವಂತರು, ಒಬ್ಬ ಸಣ್ಣ ರೈತ ಎರಡು ಎಕರೆ ಇದೆ ಅಂತ ಹೇಳಿದ್ರು ಮೂವತ್ತರಿಂದ ನಲವತ್ತು ಕ್ವಿಂಟಲ್ ಏನು ಮೆಕ್ಕೆಜೋಳ ಇರುತ್ತೆ. ನೀವು ಐದ ಐದ್ನೂರು ಸಾವಿರ ರೂಪಾಯಿ ಲಾಭಕ್ಕಾಗಿ ಅವ್ರನ್ನ ಕಾಯ್ಕೊಂತ ಕೂತ್ರೆ ಏನು ಉಪಯೋಗ ಅಂತ ಇರುವಂತದ್ದು. ನಾವು ಒಂದು ಎಲ್ಲಾ ಹೋರಾಟಗಾರರ ವೇದಿಕೆ ಅದು ಅದು ಈಗ ನಾವೆಲ್ಲ ವೇದಿಕೆಯನ್ನ ವಿನಂತಿ ಏನ್ ಮಾಡ್ಕೊಂಡು ಅಂದ್ರೆ, ಮೊದಲು ನಾವು ಕೂಸು ಹುಟ್ಟುವಂತ ವಿಚಾರ ಮಾಡೋಣ, ಈಗ ಕುಳಾಯನ್ನು ಕಟ್ಟೋದು ಬೇಡ. ಈಗ ನಮಗೆ ಬೇಕಾಗಿರುವಂತದ್ದು ಸರ್ಕಾರದ ಲೆವೆಲ್ ಅಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಪ್ರಾರಂಭಿಸುವಂತದ್ದು. ಏನು ಸಮಸ್ಯೆಗಳು ಬರ್ತಾವೆ ಇದನ್ನ ಮತ್ತೆ ಸರ್ಕಾರದ ಲೆವೆಲ್ ಅಲ್ಲಿ ನಾವು ಹೋರಾಟ ಮಾಡೋಣ, ಮನವರಿಕೆ ಮಾಡೋಣ. ನಮ್ಮೆಲ್ಲ ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಅವ್ರಿಗೂ ಭೇಟಿ ಆಗೋಣ, ಗೆರ ಹಾಕೋಣ, ಇದು ಕೆಲಸನ ಮುಂದುವರ್ಸೋಣ. ಆದ್ರೆ ಏನು ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ಕೊಂಡು ಬಂದಾರ ಅವ್ರಿಗೆ ನಾವೆಲ್ಲ ಅಭಿನಂದನೆಗಳು ಹೇಳೋಣ. ಈಗ ಸರ್ ಎ ಡಿ ಸಿ ಸಾಹೇಬರು ಒಂದಿಷ್ಟು ಮಾತಾಡ್ತಾರೆ. ಒಂದು ವಿಶೇಷ ಏನಂದ್ರೆ, ಈ ವೇದಿಕೆಯಲ್ಲಿ ಕೆಲವೊಂದು ಬೆಳವಣಿಗೆಗಳಾಗಿರುವ ಅಂದ್ರೆ ವಿಮೆ, ಬೆಳೆ ವಿಮೆ ಮತ್ತು ಬೆಳೆ ಪರಿಹಾರದ ಒಂದು ಒತ್ತಾಯ ಆಗಿತ್ತು. ಈ ವೇದಿಕೆಯಲ್ಲಿ ಇದ್ದಾಗಲೇ ಒಂದು ವಾರದಿಂದ ಹದಿನೇಳು ಕೋಟಿ ರೂಪಾಯಿ ಪರಿಹಾರವನ್ನ ನಮ್ಮ ಸಿರಹಟ್ಟಿ ಲಕ್ಷ್ಮೇಶ್ವರ ಮುಂಡರಗಿ ತಾಲೂಕಿಗೆ ಆದ್ಯತೆ ಕೊಟ್ಟು ಇದನ್ನ ಕ್ಲಿಯರೆನ್ಸ್ ಮಾಡಿದ್ರು ಅಂತೇಳಿ ಸನ್ಮಾನ್ಯ ಎ ಡಿ ಸಿ ಸಾಹೇಬರು, ಡಿ ಸಿ ಸಾಹೇಬರು ಅವತ್ತಲೇ ಸಂದೇಶವನ್ನು ಕೊಟ್ಟಿದ್ದಾರೆ. ಅದಕ್ಕೂ ಅವರಿಗೆ ಧನ್ಯವಾದಗಳನ್ನ ಹೇಳೋಣ. ಒಂದು ಇನ್ನೊಂದು ಹೆಸರು ಕಾಳಿನ ವಿಚಾರವಾಗಿ ಎರಡು ಲಕ್ಷ ಮೆಟ್ರಿಕ್ ಟನ್ ನಮ್ಮ ಗದಗ ಜಿಲ್ಲೆಯಲ್ಲಿ ಹಾಗೆ ಇದೆ, ಅದು ಕೊರತಿದೆ, ಕೆಲವೊಂದಿಷ್ಟು ಕಾರಣಗಳಿಂದ ತಗೊಳ್ತಿಲ್ಲ ಅಂತಕ್ಕಂಥದ್ದು ಚರ್ಚೆ ಆಗಿತ್ತು. ಆ ನಿಟ್ಟಿನಲ್ಲಿ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗಿ ಅದನ್ನು ಕೂಡ ತಗೊಳ್ಬೇಕಾಗಿರುವಂತಹ ಒಂದು ನಿರ್ಣಯ ಆಗಿದೆ. ಅದು ಇನ್ನೂ ಸಮರ್ಪಕವಾಗಿ ಚಾಲನೆಯಲ್ಲಿ ಬಂದಿಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಮತ್ತೆ ನಮ್ಮೆಲ್ಲರ ಬೇಡಿಕೆ ಏನಂತ ಹೇಳಿದ್ರೆ, ಈಗಾಗಲೇ ಗುಡಾಮ್ನಲ್ಲಿ ಸಾಕಷ್ಟು ಗುಡಾಮ್ನಲ್ಲಿ ಕೆಲವೊಂದಿಷ್ಟು ಜನ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದಾರೆ. ಅವರು ರೈತರ ಹೆಸರಿನಲ್ಲಿ ಅದನ್ನ ಲಾಬಿ ಮಾಡುವಂತ ಸಾಧ್ಯತೆ ಇದೆ. ಅಂತವ್ರು ಯಾವ ರೀತಿ ಅವಕಾಶಗಳು ಕೊಡಬಾರ್ದು. ಪಾರದರ್ಶಕವಾಗಿ ಯಾರು ರೈತರು ಈ ಹೋರಾಟ ಮಾಡಿದಂಥವ್ರು ಇರ್ಬೋದು, ಹೋರಾಟ ಮಾಡದೇ ಇರುವಂತವ್ರು ಇರ್ಬೋದು, ಯಾರು ನಿಜವಾದ ರೈತರು ಅವ್ರಿಗೆ ಮೊದಲ ಆದ್ಯತೆಯನ್ನು ಕೊಡಬೇಕು. ಅದು ಮಾನಿಟರಿಂಗ್ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ, ಆದ್ಯ ಕರ್ತವ್ಯ ಸರ್. ಹಾಗಾಗಿ ನಿಮಗೆ ಎಷ್ಟು ಅಭಿನಂದನೆಗಳು ಹೇಳಿದ್ರು ಸಾಲದು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ನಮ್ಮ ಎ ಡಿ ಸಿ ಸಾಹೇಬ್ರಿಂದ ಮಾತಾಡಿ ಆಮೇಲೆ ಮಂಜಣ್ಣ ಮಾಗಡಿ.
ಸಾಹೇಬ್ರು, ಸ್ವಲ್ಪ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್.
ಟೀಮ್ ಇದೆ, ಎ ಡಿ ಸಿ ಇರ್ಬೋದು, ಎ ಸಿ ಇರ್ಬೋದು, ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಫೆಡರೇಷನ್ ಇರ್ಬೋದು, ಹಲವಾರು ಜನ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಅವ್ರಿಗೆಲ್ಲರಿಗೂ ಮುಖವಾಗಿ ನಾನು ನಿಮಗೆ ಕಾಣಿಸ್ತಾ ಇರ್ತೀನಿ. ಎಲ್ಲ ಟೀಮ್ ವರ್ಕ್ ಅಲ್ಲಿ ಮಾಡಿದ್ರಿಂದನೇ ಇವತ್ತಾಗಿದ್ದು. ಇವತ್ತು ನೀವು ಮಾತಾಡ್ತಾ ಹೇಳಿದ್ರಿ ನಮ್ದು ಲಕ್ಷ್ಮೇಶ್ವರಕ್ಕೆ ಕೊಟ್ಟಿರ್ಲಿಲ್ಲ ಸೆಂಟರ್ ಅಂತ. ಆ ಒಂದು ಇತ್ಯರ್ಥ ಮಾಡಿ ಸರಿ ಮಾಡೋಕೆ ನಮಗೆ ಟೈಮ್ ಆಗಿತ್ತು. ಇಲ್ಲಾಂದ್ರೆ ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ, ಮೂರರಿಂದ ನಾಲ್ಕು ಗಂಟೆ ಒಳಗೆ ನಾನು ಓಪನ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದನ್ನು ಇತ್ಯರ್ಥ ಪಡಿಸೋಕೆನೆ ನಮ್ಗೆ ಸುಮಾರು ಟೈಮ್ ಆಯ್ತು. ನಾವೊಂದು ಏಳೆಂಟು ಜನ ಒಂದೇ ಕಡೆ ಕೂತ್ಕೊಂಡು ಬೆಳಗ್ಗೆಯಿಂದ ಒಂದೇ ಸಮ ಬೆಂಗಳೂರಲ್ಲಿ A C S meeting officers ಎಲ್ಲ ಒಂದೊಂದಲ್ಲ ಇನ್ನೊಂದು ಮೀಟಿಂಗ್ ಹೋಗ್ಬಿಟ್ಟಿದ್ದಾರೆ. ಒಬ್ಬೊಬ್ಬರು ಹಿಡಿದು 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 ತೀರ್ಮಾನಗಳು ಮಾಡಿಸ್ಕೊಂಡು ಒಂದ್ ಹಂತದಲ್ಲಿ ರಿಸ್ಕ್ ಎಲ್ಲ ನಮ್ಮ ಮೇಲೆ ಇರ್ಲಿ, ನೀವು ನಮ್ಗೆ ಓಪನ್ ಮಾಡ್ರಿ ಅಂತ ಹೇಳಿದ್ವಿ. ನಾವು ಕೂತ್ಕೊಂಡು ಏನೇ ರಿಸ್ಕ್ ಬಂದ್ರು ನಾವು ಜಿಲ್ಲೆಯಲ್ಲಿ ನಾವು ತೀರ್ಮಾನ ಮಾಡ್ಕೊಂತೀವಿ, ನೀವು ನಮಗೆ ಇವಾಗ ಕೊಡ್ರಿ ಅಂತ. ಅದಾದ್ಮೇಲೆ ಅವರು ಕೊಟ್ಟರು. ನಾವು ಧೈರ್ಯ ಇದೆ ನಮಗೆ, ನಾವು ಸರ್ಕಾರದಲ್ಲಿ ಏನು ಹೋರಾಟ ಮಾಡಿದ್ದೀವಿ ಅದು ನಮ್ಮ ಪರವಾಗಿ ಆಗತ್ತೆ ಅನ್ನೋದು. ಈಗ ಹೇಳಿದಷ್ಟು ತೀರ್ಮಾನ ಆಗಿದೆ. ಈಗ ಬರೋ ದಾರಿಯಲ್ಲಿ ಅವರು ಒಪ್ಪ ಹೇಳಿದ್ದಾರೆ. ಸಿ ಎಂ ಜೊತೆ ಡಿಸ್ಕಷನ್ ಆದಾಗ್ಲೂ ಐದು ಕ್ವಿಂಟಲ್ ಸೇರೆ ಆಗೋದಿಲ್ಲ ಅನ್ನೋದನ್ನ ಚರ್ಚೆಗೆ ಬಂದಿದೆ. ತೀರ್ಮಾನ ಏನಾಗಿದೆ ನನ್ನ ಗಮನಕ್ಕೆ ಬಂದಿಲ್ಲ. ಸೊ ಅದು ಬರುತ್ತೆ, ಅದು ಬದಲಾಗುತ್ತೆ. ಈಗ ನಮ್ಮ ಟೀಮ್ಗೆ ನಾನು ಋಣಿಯಾಗಿರ್ತೀನಿ. ಯಾಕಂದ್ರೆ ರಾತ್ರಿ ಎರಡೂವರೆ ನಾನು ರವಿಕಾಂತ್ ಹತ್ರ ಮಾತಾಡಿದಾಗ, ರಾತ್ರಿ ಎರಡೂವರೆ ನಾವು ಮಾತಾಡಿದಾಗ ನಾನು ಬೆಂಗಳೂರಲ್ಲಿ ರೈಲ್ ಹತ್ತುತ್ತಾ ಇದ್ದೆ, ನಮ್ಮವ್ರನ್ನೆಲ್ಲ ಇಲ್ಲಿ ಕಳಿಸ್ಕೊಟ್ಟೆ. ರಾತ್ರಿ ಎರಡೂವರೆಯಲ್ಲಿ ಮಾತಾಡಿ ಬೆಳೆ ಐದುವರೆಗೆ ಇವ್ರು ಬಿಟ್ರೆ ಅದು ಮಾತಾಡಿದ್ರು ನನ್ನ ಜೊತೆ. ಅಲ್ಲ, ಇದು ಎಲ್ಲರೂ ಸೇರಿ ಸಂಘಟಿತ ಪ್ರಯತ್ನದಿಂದ ಆಗಿದ್ದು ಫಲ. ಸೊ ಹಂಗಾಗಿ ಇದ್ರಲ್ಲಿ ಯಾರ್ದು ಅಲ್ಲ. ಒಂದೇನಂದ್ರೆ ನಿಮ್ಮ ಎದುರಿಗೆ ಮಕ ನಂದು ಕಾಣಿಸ್ತದಷ್ಟೇ, ನನ್ನಿಂದ ಕಾಣದ ಕೈಗಳು ಸುಮಾರು ಜನ ಕೆಲಸ ಮಾಡಿದ್ದಾರೆ. ಸೊ ಅದು ಟೀಮ್ ವರ್ಕ್. ಈಗ ಹೊತ್ತಿಗೆ ಇಲ್ಲಿ ನಮ್ಮವರು ಒಂದು ನಾಲ್ಕು ಜನದ ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಅವ್ರವ್ರ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ನ ಕರಿತೀನಿ, ತಗೋಬಹುದು. ಮಿಗ್ದವರು ಬೆಳಗ್ಗೆಯಿಂದ ಇದ್ ಮಾಡ್ಬೇಕು. ಟೊಕಾಲಿ ಬಸವರಾಜ್ ಟೋಕಾಲಿ. ಇನ್ನೂ ಹೆಚ್ಚುಗಾರಿಕೆ ಹೇಳ್ಬೇಕಂದ್ರೆ ಬಾಗಲಕೋಟೆ ಅವ್ರು ಸ್ಟಾರ್ಟ್ ಮಾಡಿದ್ರು, ಅವ್ರು ನಾಲ್ಕೇ ರಿಜಿಸ್ಟರ್ ಮಾಡಕ್ಕಾಗಿರೋದು. ನಾವು ಆರೋ ಏಳೋ ಮಾಡಿದೀವಿ ನಾವು. ರಾಮಣ್ಣ ಗೌರಿ, ಅಗಿಲಪ್ಪ.